Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಶ್ವ ಬಂದು ವೇದನ ಕಾಪಾಡಿ ಅಲ್ಲಿಂದ ಹೊರಡ್ತಾನೆ. ಜಯಣ್ಣ ತುಂಬಾನೇ ಬೇಜಾರಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ರೂಮ್ ಹತ್ರ ಬಂದ್ ನೋಡಿದ್ರೆ ರೂಮ್ ಲಾಕ್ ಆಗಿರುತ್ತೆ. ಉಮಾ, ವೇದ ಬೀಗ ಯಾರು ಹಾಕಿರೋದು ಅಂತ ಜಯಣ್ಣ ಕೇಳ್ತಾರೆ. ನಂಗ್ ಗೊತ್ತಿಲ್ಲ ಪಪ್ಪ ಅಂತ ವೇದ ಹೇಳ್ತಾಳೆ. ನಾನು ಹಾಕಿಲ್ಲ ರೀ ಅಂತ ಉಮಾ ಹೇಳ್ತಾರೆ. ಅಲ್ಲ, ನಮ್ ರೂಮ್ಗೆ ನಾವೇ ಯಾಕೆ ಬೀಗ ಹಾಕ್ತಿವಿ ಅಂತ ವೇದ ಹೇಳ್ತಾಳೆ. ನೀನು ಹಾಕಿಲ್ಲ, ಇವಳು ಹಾಕಿಲ್ಲ, ಮತ್ತೆ ಬೀಗ ಯಾರು ಹಾಕಿದ್ದು ಅಂತ ಜಯಣ್ಣ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ನಾನು ಅಂತ ಒಂದು ವಾಯ್ಸ್ ಬರುತ್ತೆ. ಯಾರು ಅಂತ ನೋಡಿದ್ರೆ ಐಶ್ವರ್ಯ. ಅಲ್ಲಿಂದ ಕೀ ತಿರ್ಗಿಸ್ತಾ ನಾನೇ ಬೀಗ ಹಾಕಿದ್ದು ಅಂತ ಹೇಳ್ತಾಳೆ. ಏ, ಏನಕ್ಕೆ ಬೀಗ ಹಾಕಿದೀಯಾ ಅಂತ ಉಮಾ ಕೇಳ್ತಾರೆ. ಕೊಡಲ್ಲ ದೊಡಮ್ಮ ಅಂತ ಐಶು ಹೇಳ್ತಾಳೆ. ಯಾಕೆ ಯಾಕ್ ಕೊಡಲ್ಲ ಅಂತ ವೇದ ಕೇಳ್ತಾಳೆ. ಕೊಡ್ಬೇಡ ಅಂತ ನಾನೇ ಹೇಳಿರೋದು ಅಂತ ದೇವಕಿ ಹೇಳ್ತಾರೆ. ಇದೆಂತ ಹುಚ್ಚಾಟ ದೇವಕಿ, ಸುಸ್ತಾಗ್ತಾ ಇದೆ, ಸುಧಾರ್ಸ್ಕೋಬೇಕು, ಕೀ ಕೊಡೋದು ಕೇಳು ಅಂತ ಜಯಣ್ಣ ಹೇಳ್ತಾರೆ. ಕೊಡ್ಬೇಡ ಅಂತ ಹೇಳಿದ್ಮೇಲೆ ನಿಮ್ಮದೆಲ್ಲ ಎಂತದ ಇದು ಅಂತ ದೇವಕಿ ಹೇಳ್ತಾರೆ. ಈಗ ಇದು ನನ್ ಮನೆ, ನಾನ್ ಹೇಳ್ದಂಗೆ ನೀವೆಲ್ಲರೂ ಕೇಳ್ಬೇಕು, ಇದೇ ತಾನೇ ನಿಮ್ ಉತ್ತರ ಅಂತ ವೇದ ಹೇಳ್ತಾಳೆ. ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಉಂಟು. ಏ ವೇದ, ನಿನ್ನ ಒಂದು ಮೈಂಡ್ ಉಂಟಲ್ಲ ಅದು ಬೆಂಕಿ ಬೆಂಕಿ ತರ ಇದೆ, ಅದು ಹೇಗೆ ನಿಂಗೆಲ್ಲ ಗೊತ್ತಾಗ್ತದೆ ಅಂತ ದೇವಕಿ ಹೇಳ್ತಾರೆ. ಅಲ್ಲ, ಈ ತರ ಬೀಗ ಹಾಕಿದ್ರೆ ಪಾಪ ಎಲ್ ಮಲಗ್ಬೇಕು ಅಂತ ವೇದ ಕೇಳ್ತಾಳೆ. ಚಟ್ಟ ಅಂತ ದೇವ ಕೇಳ್ತಾರೆ. ಚಿಕ್ಕಮ್ಮ ಏನ್ ಮಾತಾಡ್ತಾ ಇದ್ದೀರಾ ನೀವು ಅಂತ ವೇದ ಕೇಳ್ತಾಳೆ. ಹೋಲ್ಡ್ ಆನ್ ಹೋಲ್ಡ್ ಆನ್, ಅಲ್ಲ ಮಾರಾಯ್ತಿ, ನನ್ನ ಟಾಕ್ ಇನ್ನು ಮುಗ್ದಿಲ್ಲ. ನಾ ಎಂತ ಹೇಳಿ ಕೊಟ್ಟಿದ್ದಂದ್ರೆ ಎಂತಾದ್ರೂ ಚಟುವಟಿಕೆ ಮಾಡ್ಕೊಂಡಿರಿ, ಸುಮ್ಮನೆ ಮಲ್ಗುದ್ ಯಾಕೆ ಅಂತ. ನಿಂಗೆ ಒಂಚೂ ಚೂರು ಗ್ಯಾಪ್ ಕೊಡ್ಲಿಕ್ಕಿಲ್ಲ, ನಿನ್ನ ಮಂಡೆನೆ ತುರಿಸ್ತೀಯ ಅಲ್ವಾ, ಕರ್ಮದವಳು ನೀನೊಬ್ಳು. ಓ ಯಜಮಾನ, ಎಂತದ ನಿಂದು? ನಿಮ್ಮನ್ನೆಲ್ಲ ಇಲ್ಲಿ ನಾನು ಚಂದದಲ್ಲಿ ರೆಸ್ಟ್ ಮಾಡ್ಲಿ ಅಂತ ಇಟ್ಕೊಂಡಿರೋದಾ? ಖಂಡಿತವಾಗಿಯೂ ಅಲ್ಲ, ದುಡಿಬೇಕು, ದುಡಿಮೆಯೇ ದೇವರು ಅಂದ್ಮೇಲೆ ಕತ್ತೆ ದುಡಿಯೋದ್ಕಿಂತ ಹೆಚ್ಚಾಗಿ ನೀವು ದುಡಿಬೇಕು ಅಂತ ದೇವಕಿ ಹೇಳ್ತಾರೆ. ಅದಕ್ಕೆಲ್ಲ ನಾವಿದೀವಲ್ಲ ದೇವಕಿ, ಅವ್ರ ಆರೋಗ್ಯ ಸರಿ ಇಲ್ಲ, ಅವ್ರ ವಿಶ್ರಾಂತಿ ಮಾಡೋದಕ್ಕೆ ಜಾಗ ಬೇಕು ಅಂತ ಉಮಾ ಹೇಳ್ತಾರೆ. ಐಶು ಎಂತದ ಮಾಡುದೀಗ ಅಂತ ದೇವಕಿ ಹೇಳ್ತಾರೆ. ಅಮ್ಮ, ನಾನು ಹೇಳಿದ್ನಲ್ಲ ಆ ಜಾಗದಲ್ಲೇ ಇರ್ಲಿ ಇವ್ರು ಅಂತ ಐಶು ಹೇಳ್ತಾಳೆ. ಹೌದೌದು, ವಿಷಯ ಕರೆಕ್ಟ್ ಉಂಟು, ಈ ಮನೆಗೆ ಉಂಟಲ್ಲ ನಾನೇ ಜಡ್ಜು, ನೀನು ಥರ್ಡ್ ಅಂಪೈರ್, ನಾವುಗಳು ಮಾಡಿದ್ದೇ ರೀಲ್ಸ್, ಹೇಳಿದ್ದೇ ರೂಲ್ಸ್ ಅಂತ ದೇವಕಿ ಹೇಳ್ತಾರೆ. ಕರೆಕ್ಟ್ ಆಗಿದೆ ಅಮ್ಮ ಅಂತ ಐಶು ಹೇಳ್ತಾಳೆ. ಈಗ ಎಂತದ ವಿಷಯ, ನಿಮ್ಗೆಲ್ಲ ಚಂದದಲ್ಲಿ ರೆಸ್ಟ್ ಮಾಡ್ಬೇಕು ಅಷ್ಟೇ ತಾನೇ, ಬನ್ನಿ ನನ್ನನ್ನೊಂದು ಫಾಲೋ ಮಾಡಿ ಅಂತೇಳಿ ದೇವಕಿ ಎಲ್ರೂನು ಅಡ್ಗೆ ಮನೆ ಕರ್ಕೊಂಡು ಹೋಗ್ತಾಳೆ. ಐಶು ಇವ್ರುಗಳ ಮನ್ಸಲ್ಲಿ ಮೂಡ್ತಾರ ಒಂದು ಪ್ರಶ್ನೆ ಏನಿದೆ ಅಂತ ತಿಳ್ಕೊಂಡು ನೀನು ಒಂದು ವಾಕ್ಯದಲ್ಲಿ ಅವ್ರಿಗೆಲ್ಲ ಉತ್ತರ ಕೊಡ ಅಂತ ದೇವಕಿ ಹೇಳ್ತಾರೆ. ಸರಿ ಅಮ್ಮ, ಇನ್ಮೇಲಿಂದ ಈ ಅಡುಗೆ ಮನೆನೆ ನಿಮ್ಮ ಅರಮನೆ, ನೀವೆಲ್ಲ ಇಲ್ಲೇ ಮಲಗ್ಬೇಕಂತ ಐಶು ಹೇಳ್ತಾಳೆ. ಅದನ್ನ ಕೇಳಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ವೇದ ಅಂಗಡಿಗೆ ಅಂತ ಹೋಗ್ತಾ ಇರ್ತಾಳೆ. ವೇದನ ವಿಕ್ರಮ್ ತಡೆದು ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಂತ ಹೇಳ್ತಾನೆ. ನಮ್ಮಿಬ್ರ ಮಧ್ಯೆ ಯಾವ ವಿಷಯನೂ ಇಲ್ಲ ಮಾತಾಡೋದಕ್ಕೆ, ಇನ್ನೇನ್ ಮಾತಾಡ್ಬೇಕು ನೀನು ಅಂತ ವೇದ ಹೇಳ್ತಾಳೆ. ವೇದ ಕೈಲಿ ದುಡ್ಡು ಕೊಟ್ಟು ತಗೋ ಇದನ್ನ ಅಂತ ವಿಕ್ರಮ್ ಹೇಳ್ತಾನೆ. ಅನುಕಂಪದ ಭಿಕ್ಷೆನಾ ಇದು ಅಂತ ವೇದ ಹೇಳ್ತಾಳೆ. ನನ್ನಿಂದ ನಿನ್ಗೆ ನಷ್ಟ ಆಗಿದೆ, ಅದಕ್ಕೆ ನಿಂಗೆ ನಷ್ಟ ಪರಿಹಾರ ಅಂತ ವಿಕ್ರಮ್ ಹೇಳ್ತಾನೆ. ನಾನ್ ಮೊದ್ಲಿಂದಾನು ತುಂಬಾ ಸ್ವಾಭಿಮಾನಿಯಾಗಿ ಬದುಕಿದೀನಿ, ಮುಂದೆನೂ ಕೂಡ ಸ್ವಾಭಿಮಾನಿಯಾಗೇ ಬದುಕ್ತೀನಿ ಅಂತ ವೇದ ಹೇಳ್ತಾಳೆ. ಈ ಊರ್ನಲ್ಲಿ ನಿನ್ಗೆ ಸಹಾಯ ಅಂತ ಮಾಡಿದ್ರೆ ಅದನ್ನ ನಾನೇ ಮಾಡ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ, ನೀನೇನು ಚಾಲೆಂಜ್ ಮಾಡ್ತಾ ಇದೀಯ ನಂಗೆ ಅಂತ ವೇದ ಕೇಳ್ತಾಳೆ. ಅನ್ಕೋ, ಚಾಲೆಂಜ್ ಮಾಡ್ತಾ ಇದ್ದೀನಂತಾನೆ ಅನ್ಕೋ ಅಂತ ವಿಕ್ರಮ್ ಹೇಳ್ತಾನೆ. ನನ್ನ ಅಂಗಡಿನ ನಿನ್ ಸಹಾಯ ಇಲ್ದೇನೆ ನಾನ್ ಮೊದ್ಲಿನ ತರ ಮಾಡ್ಲಿಲ್ಲ ಅಂದ್ರೆ ನೀನ್ ಹೇಳ್ದಂಗ್ ನಾನ್ ಕೇಳ್ತೀನಿ ಅಂತ ವೇದ ಹೇಳ್ತಾಳೆ. ನೀನೇನಾದ್ರೂ ನನ್ ಸಹಾಯ ಇಲ್ದೆ ನಿನ್ ಅಂಗಡಿನ ಮೊದ್ಲಿನ ತರ ಮಾಡಿದ್ರೆ ಅದೇ ಅಂಗಡಿನಲ್ಲಿ ನೀನ್ ಆಳಾಗಿ ನಾನ್ ಕೆಲ್ಸ ಮಾಡ್ತೀನಿ ಅಂತ ವಿಕ್ರಮ್ ವೇದಾಗೆ ಚಾಲೆಂಜ್ ಮಾಡ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.